ಮನುಷ್ಯಾಗ ಆರೋಗ್ಯ ಐತ್ರಿ ಇದು, ದನಕ್ಕೆ ಆರೋಗ್ಯ ಐತಿ.
ಹಾಂ,
ಏನೋ ಕಿಡ್ನಿ ಇರ್ತದೆ ನೋಡ, ಅದು ಹಳ್ಳು ಇರ್ತಲ್ಲ, ಅದು ಹಳ್ಳು ಬಸ್ ಒಂದು ವಾರ ಕುಡಿಬೇಕು.
ಕಿಡ್ನಿ ಒಳಗೆ ಹಳ್ಳು ಇರ್ತಾವಲ್ಲ. ಹಾಂ ಹಾಂ, ಎಷ್ಟು ದಿನ ಕುಡಿಬೇಕಪ್ಪ ಹಂಗಾರೆ? ಕಿಡ್ನಿ ಒಳಗಿರೋ ಹಳ್ಳು ಕರ್ಗಕ ಇದು ಒಳ್ಳೆ ರಾಮಬಾಣ.
ಅವರು ಸೊಂಟಿ ಹಾಲು ಉಣ್ತಿದ್ರಿ, ಜೇನು ಮಾಡ್ರಿ, ಗೋಧಿ ಹುಗ್ಗಿಗಿಂತ ಬಲ ಆಕತ್ರಿ.
ಹ್ಞೂ, ಹೌದಲ್ಲ.
ಸ್ವಲ್ಪ ಖಾರ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಸಾರು ಮಾಡ್ರಿ, ಕುರಿ ಸಾರಿಗಿಂತ ಭಾಳ ಆಗತ್ತೆ ರೀ, ಸುಮ್ಮ ಆಗತ್ತೆ.
ಹ್ಞೂ,
ಹ್ಞೂ,
ನಮಸ್ಕಾರ ವೀಕ್ಷಕರೇ,
ನಮಸ್ಕಾರ ರೀ, ನಮಸ್ಕಾರ, ನಮಸ್ಕಾರ. ಆರಾಮ್ ರೀ?
ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ನಿಮಗೆ ಒಂದ್ಸರಿ ಉಗ್ಗಿ ಮುದಿಯಪ್ಪಣ್ಣನ ನಿಮ್ಗೆ ಪರಿಚಯ ಮಾಡಿಸ್ಕೊಟ್ಟಿದ್ದೆ. ಹಿಂದಕ್ಕೊಂದ್ಸರಿ ಮೊಣಕಾಲು ನೋವಿಗೆ ನಿಮಗೊಂದು ಪರಿಹಾರವನ್ನು ಹೇಳಿದರು. ಇವತ್ತು ಅವ್ರ ತೋಟಕ್ಕೆ ಬಂದ್ವಿ. ಅವರು ಉಳ್ಳಿ ರಾಶಿಯನ್ನು ಮಾಡಕತ್ತಾರೆ. ಇವತ್ತು ಆ ಉಳ್ಳಿಯ ಉಪಯೋಗಗಳನ್ನು ಹೇಳ್ತಾರ. ಅವ್ರ ಬಾಯಿಯಿಂದ ನಾವು ತಿಳ್ಕೊಳ್ಳೋಣ, ಅವ್ರು ಯಾವ ಉಳ್ಳಿಯಿಂದ ಆಗ್ತಕ್ಕಂತಹ ಲಾಭಗಳು ಏನೇನು, ಉಳ್ಳಿಯಲ್ಲಿರ್ತಕ್ಕಂಥ ಔಷಧಿ ಗುಣಗಳು ಆದರೂ ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ದಯವಿಟ್ಟು ವೀಕ್ಷಕರೇ, ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನನಗೆ ಏನಾದರೂ ಸಂದೇಶಗಳನ್ನು ಕಳಿಸ್ಬೇಕಾಗಿತ್ತಂದ್ರೆ ನೀವು ಕಮೆಂಟ್ಸ್ ಬಾಕ್ಸ್ನಲ್ಲಿ ಬರೀರಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಗಂಟೆಯನ್ನು ಹೊತ್ತಿರಿ.
ನಮಸ್ತೆ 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 ನಮಸ್ತೆ.
ಮುದಿಯಪ್ಪಣ್ಣರ ನಮಸ್ಕಾರ. ನಮ್ಮ ವೀಕ್ಷಕರಿಗೆ ಏನಾರು ಹೇಳ್ತೀರಾ? ವೀಕ್ಷಕರಿಗೆ ಇದೆ ಉಳ್ಳಿಯ ಬಗ್ಗೆ ಮಾಹಿತಿಯನ್ನು ಕೊಟ್ಬಿಟ್ರಿ ಇವತ್ತು.
ಹ್ಞೂ ಹ್ಞೂ ಏನಿಲ್ಲ ರೀ, ಉಳ್ಳಿ ರಾಶಿ ಮಾಡ್ಬೇಕಾ ಏನು?
ಹಾಂ, ಹೇಳ್ರಿ. ಹಾಂ,
ಉಳ್ಳಿ ಮಾಡಿ ಉಳ್ಳಿ ಅದಕ್ಕೆ ಬರ್ತಂದ್ರೆ ಮನುಷ್ಯಾಗ ಆರೋಗ್ಯ ಐತ್ರಿ ಇದು, ದನಕ್ಕೆ ಆರೋಗ್ಯ ಐತಿ.
ಹ್ಞೂ, ಹಾಂ, ಹಾಂ, ಹ್ಞೂ,
ಇದನ್ನು ಜಾಡಿಸಿ ಎಲ್ಲ ಜಳ ಜಳ ತೂರಿ ಒಟ್ಟು ಮಾಡಿದ್ನಪ್ಪ ಅಂದ್ರೆ ದನ ಒಟ್ಟು ತಿಂತಾವ.
ಹ್ಞೂ, ಹೊಟ್ಟೆ
ಇಲ್ಲ ಅಂದ್ರೆ ಹಂಗೆ ಹಾಕಿದ್ನಪ್ಪ ಅಂದ್ರೆ ಮಣ್ಣು ಮುಸಿ <coughs> ಬರ್ತಾ ದನ ಕೆಮ್ತಾವ.
ಮಣ್ಣು ಮಸಿ ಆಗ್ತದೆ. ಹೌದೌದು ನೋಡ್ರಿ, ಅದನ್ನು ಕ್ಲೀನ್ ಮಾಡಿ ಹಾಕಿದ್ರೆ ಅವಕ್ಕೆ ಆರೋಗ್ಯ ಚೆನ್ನಾಗಿರುತ್ತೆ.
<coughs> ಹ್ಞೂ, ದನಕ್ಕೆ ಆರೋಗ್ಯ ಇರ್ತ.
ಹ್ಞೂ ಹ್ಞೂ
ಈಗ ನಾವು ಹಂಗೆ ಕಿತ್ತು ಹಂಗೆ ಹಾಕ್ಬಿಡು, ಅರ್ಧ ಮಣ್ಣು ಅರ್ಧ ಉಡಿ ಬರ್ತೈತೆ, ದನ ತಿಂದು ತೇಗ್ತಾವ.
ಹ್ಞೂ ಹ್ಞೂ, ಹೌದೌದು,
ಅದನ್ನ ಸ್ವಚ್ಛ ಮಾಡಿ ಹಾಕಿದ್ರೆ ಉಡಿ ಎಲ್ಲ ಹೋಗುತ್ತೆ.
ಭಾಳ ಸಂತೋಷ. ಈಗ ಪ್ರಾಣಿಗಳಿಗೆ ಅವು ಇಷ್ಟು ಲಾಭ ಐತೆ, ಇದು ಮನುಷ್ಯರಿಗೆ ಏನು ಲಾಭಪ್ಪ ಇದು?
ಹ್ಞೂ ಹ್ಞೂ ಮನುಷ್ಯರಿಗೆ ಏನೈತ್ರಿ ಇದು? ಮನುಷ್ಯರಿಗೆ ಏನು ಲಾಭ ಅಂದ್ರೆ, ಆವಾಗಿನ ಕಾಲಕ್ಕೆ ಜೀನಕ್ಕೆ ಹೋಗಿ ನುಚ್ಚು ಹೊಡ್ಸ್ಕೊಂಬಂದು ಸೊಂಗ್ಟಿ ಮಾಡ್ತಿದ್ರು ರೀ.
ಹ್ಞೂ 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 ಹ್ಞೂ, ಹೌದೌದು, ಹ್ಞೂ
ಸೊಂಗ್ಟಿ ಮಾಡಿ ಒಂದು ಕೆಲವರು ಸೊಂಗ್ಟಿ ಹಾಲು ಉಣ್ತಿದ್ರು, ಕೆಲವೊಬ್ರು ಸ್ವಲ್ಪ ಬೆಲ್ಲ ಹಾಕಿದ್ರೆ ಉಗ್ಗಿ ಅದಾಕಂದ್ರೆ ಉಗ್ಗಿ ಅಂತೂ ಜೇನು ಮಾಡ್ರಿ, ಗೋಧಿ ಹುಗ್ಗಿಗಿಂತ ಬಲ ಆಕತ್ರಿ ಅದು.
ಹ್ಞೂ, ಹೌದೌದು, ಹ್ಞೂ, ಹೌದಲ್ಲ.
ಹಾಂ, ಅದು ಒಂದು ರೀ.
ಹಾಂ ಹಾಂ ಹಾಂ,
ಈ ಸಾರು ಮಾಡ್ರಿ ನೀವು ಸ್ವಲ್ಪ ಖಾರ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಸಾರು ಮಾಡ್ರಿ, ಕುರಿ ಸಾರಿಗಿಂತ ಭಾಳ ಆಗತ್ತೆ ರೀ ಅದು.
ಹ್ಞೂ ಹ್ಞೂ, ಅಷ್ಟು ಚೆನ್ನಾಗಿರುತ್ತ.
ಹಾಂ, ಅಷ್ಟು ಇರ್ತದೆ. ಚಿಕನ್ ಸಾರು ಕುರಿ ಸಾರು ಏನು ಮಾಡ್ತಾರಲ್ರಿ ಈಗ, ಅದಕ್ಕೂ ಸಾರು ಈ ಸಾರೆಲ್ಲ ಉಪಯೋಗ ಇರ್ತದೆ ಅದು.
ಹ್ಞೂ ಹ್ಞೂ, ಹಾಂ, ಚಲೋ ಚಲೋ. ಹ್ಞೂ ಹ್ಞೂ, ಮತ್ತೇನು ಲಾಭಪ್ಪ ಇದನ್ನು?
ನೀವು ಕಟ್ ಮಾಡಿರಿ ಮತ್ತೇನು ಲಾಭ ಅಂದ್ರೆ, ಇದನ್ನು ಹಂಗೆ ನೀವು ಬರೇ ಕಟ್ ಕುಡೀರಿ.
ಹ್ಞೂ, ಕಟ್ಟು ಅಂದ್ರೆ ಉಳ್ಳಿ ಕಟ್ಟು, ಉಳ್ಳಿನ ಕುಚ್ಚಿ ಬಿಡೋದು,
ಹಂಗೆ ಏನು ಹಾಂ, ಉಳ್ಳಿ ಕಟ್ ಹಾಂ ಕುಚ್ತಾರೆ, ಕುಚ್ಚಿ ಬಸ್ತಾರೆ. ಆ ನೀರು ಚೆಲ್ಲ ಬದ್ಲು ಅದನ್ನ ಹೊಟ್ಟೆಗೆ ಹಾಂ ಉಳ್ಳಿ ಕಟ್ಟಿ ಬಸಿಬಾರ್ದು, ಪ್ರವೇಶ ಬೇಕು ಹೊಟ್ಟಿಗೆ.
ಬಸ್ಸದು ಕಟ್ಟು. ಹ್ಞೂ, ಉಳ್ಳಿ ಕಟ್ಟನ ಬಸಿಬಾರ್ದು. ಹ್ಞೂ, ಅದನ್ನ ಬರೀ. ಹ್ಞೂ ಹ್ಞೂ
ಅಂದ್ನಪ್ಪ ಅಂದ್ರೆ ಮನುಷ್ಯಾಗ ಅದನ್ನ ಕುಡಿದ್ನಪ್ಪ ಅಂದ್ರೆ ಮನುಷ್ಯಾಗ ಒಳ್ಳೆ ಒಳ್ಳೆ ಏನೋ ಕಿಡ್ನಿ ಇರ್ತದೆ ನೋಡ, ಅದು ಹಾಂ ಹಳ್ಳು ಇರ್ತಲ್ಲ, ಅದು ಹಳ್ಳು ಭಸ್ಮ ಆಗುತ್ತೆ.
ಹ್ಞೂ, ಕಿಡ್ನಿ ಒಳಗೆ ಹಳ್ಳು ಇರ್ತಾವಲ್ಲ. ಹಾಂ ಹಾಂ, ಕರಿಗೆ ಹೋಗ್ತ ಭಸ್ಮಾಗಿ ಹೋಗ್ಬಿಡ್ತಾವೆ, ಅಲ್ಲೇ ಕರಿಗೆ ಹೋಗ್ಬಿಡ್ತಾವೆ.
ಅದನ್ನು ಹಾಂ ಭಸ್ಮ ಆಗುತ್ತೆ. ಅದೇನು ಒಂದು ದಿವ್ಸ ಕುಡಿದ್ರೆ ಹೋಗೋದಲ್ಲ, ಒಂದು ವಾರ ಕುಡಿಬೇಕು, ಒಂದು ವಾರ 15 ದಿವ್ಸ.
ಎಷ್ಟು ದಿನ ಕುಡಿಬೇಕಪ್ಪ ಹಂಗಾರೆ? ಒಂದು ವಾರ 15 ದಿವಸನಾರು ಕುಡಿಬೇಕು.
ಹಾಂ, ಒಂದು ವಾರ 15 ದಿವ್ಸ ಕುಡಿಬೇಕು ಅದನ್ನ.
ಹ್ಞೂ,
ಇದು ಏನು ರೀ ಕಿಗ್ಣಿಗೆ ಏನು ಆಳು ಕರಗ್ತದಲ್ಲ ರೀ, ಇದನ್ನು ಕುಡಿದ್ನಪ್ಪ ಅಂದ್ರೆ ಇದಕ್ಕೆ ಏನು ದೋಕಿಲ್ಲ, ಸ್ವಚ್ಛಾಗಿ ಹೋಗುತ್ತೆ, ಸ್ವಚ್ಛ ಆಯ್ತು.
ಹಾಂ ಹಾಂ ದೋಕಿಲ್ಲ, ಸ್ವಚ್ಛ ಎಲ್ಲ ಕಿಡ್ನಿ.
ಏನು ದವಾಖಾನೆ ಬ್ಯಾಡ್ದು, ಏನು ಬ್ಯಾಡ್ದು. ಈಗ ಏನೈತ್ರಿ, ಏನು ಮಾಡಾಗಿಲ್ಲ, ಏನಿಲ್ಲ.
ನೋಡಿ ವೀಕ್ಷಕರೇ, ಕಿಡ್ನಿ ಒಳಗಿನ ಹಳ್ಳು ಕರಗಬೇಕಪ್ಪ ಅಂತಂದ್ರೆ ಈ ಉಳ್ಳಿ ಕಟ್ಟಿನ ಸಾರು ಕುಡೀರಿ ಅಂತ ಹೇಳ್ತಾರೆ.
ಹಾಂ
ಉಳ್ಳಿ ಕಟ್ಟ ಕುಡಿದು ಬಿಡ್ರಿ, ಏನಿಲ್ಲ.
ಹ್ಞೂ
ಉಳ್ಳಿ ಕಟ್ಟು, ಉಳ್ಳಿ ಕುದಿಸೋದದ, ಉಳ್ಳಿ ಕಟ್ಟು ತೆಗಿಯೋದದ, ಉಳ್ಳಿ ಕಟ್ಟು ಒಂದು 15 ದಿವ್ಸ ಕುಡಿಯೋದದ, ಕಿಡ್ನಿ ಒಳಗಿನ ಹಳ್ಳು ಕರಗಿ ಹೋಗ್ತಾವೆ.
ಕುಡ್ದು ಕುಡಿಯೋದು ಖಾಲಿ ಹೋಗತ್ತದ, ಒಳ್ಳೇದ.
ಎಷ್ಟು ಒಳ್ಳೆ ಮಾಹಿತಿ ಎಲ್ಲ ನಮ್ಮ ವೀಕ್ಷಕರು ಕೇಳ್ತಿರ್ತಾರ, ಈ ಕಿಡ್ನಿ ಒಳಗಿನ ಹಳ್ಳು ಕರಗಲಿಕ್ಕೆ ಯಾವ್ದಾದ್ರು ಮಾಹಿತಿ ಕೊಡ್ರಿ ಅಂದ.
ಹ್ಞೂ
ನೀವು ಇವತ್ತು ಒಳ್ಳೆ ಮಾಹಿತಿ ಕೊಟ್ರಿ ನೋಡ್ರಪ್ಪ ಮುದಿಯಪ್ಪನ.
ಮತ್ತು ಇದಕ್ಕೆ ಏನು ರೀ ಸರ, ಇದು ದನಕ್ಕೆ ಇದನ್ನು ನುಚ್ಚು ಹೊಡ್ಸ್ಕೊಂಬಂದು ಇದನ್ನು ದನಕ್ಕೆ ಇಟ್ಟಂತ ಬದ್ಲಿದ್ದು ಯಾವುದು ಉಪಯೋಗಿಸಿಲ್ಲ.
ಹ್ಞೂ ಹಾಂ ಹಾಂ
ಮೆಕ್ಕೆಜೋಳ ಆಗ್ಬಿಡ್ರಿ, ಸಜ್ಜಿ ಆಗ್ಬಿಡ್ರಿ, ಯಾವುದು ಆಗ್ಬಿಡ್ರಿ, ಇದು ನುಚ್ಚು ಹೊಡ್ಸ್ಕೊಂಬಂದು ತೋಸಿಡ್ರಿ, ಈ ದನ ಹೆಂಗೆ ಇದಕ್ಕೆ ರಂಗ್ ಬರ್ತಾವ, ಅದು ಇದಕ್ಕೆ ಸಜ್ಜಿದಕ್ಕೆ ಹೆಂಗೆ ರಂಗ್ ಬರ್ತಾವ ನೋಡ್ರಿ.
ಹೌದಲ್ಲ. ಹ್ಞೂ
ಹ್ಞೂ ದನಗಳು ಎತ್ತೋಸ ಹಾಂ ಪೌಷ್ಟಿಕಾಹಾರ ಇದಕ್ಕೆ.
ಹೌದೌದು, ಎಲ್ಲ ವ್ಯತ್ಯಾಸ ಐತೆ. ಅಂದ್ರೆ ಪೌಷ್ಟಿಕ ಆಹಾರ ಇದು. ಅಬ್ಬಾ ಹ್ಞೂ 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 ಹ್ಞೂ
ಇದಕ್ಕೆ ದನ ನುಚ್ಚು ಹೊಡ್ಸ್ಕೊಂಬಂದು ಚಿನ್ಕ ಹಾಕ್ಸಿ ನುಚ್ಚು ಹೊಡಿಸಿ ತೋಸಿಡು, ಇದನ್ನು ತಿಂದು ಆರ ಎಷ್ಟು ಆರ ಜಗ್ತತ ದನ.
ಭಾಳ ಸಂತೋಷ ಮುದಿಯಪ್ಪಣ್ಣಾರ, Thanks ರೀ.
ಹಾಂ ದನ ಜಗ್ತತ. ಹಾಂ
ಅಲ್ಲ, ಈಗ ನಮ್ಮ ವೀಕ್ಷಕರಿಗೆ ಏನು ಬೇಕಾಗಿತ್ತು? ಕಿಡ್ನಿ ಒಳಗಿನ ಹಳ್ಳು ಕರಗಬೇಕು, ಅದಕ್ಕೊಂದು ಒಳ್ಳೆ ಮಾಹಿತಿ ಕೊಟ್ರಿ ನೀವು.
ಹಾಳು ಕರಗ್ಬೇಕು ರೀ,
ಕಿಡ್ನಿ ಒಳಗಿನ ಹಳ್ಳು ಕರಗಬೇಕಂದ್ರೆ ಉಳ್ಳಿಯ ಕಟ್ಟು ಕುಡಿಬೇಕು ಅಂತ ಒಳ್ಳೆ ಮಾಹಿತಿ.
ಕಟ್ಟು ಕುಡಿಬೇಕು, ಕಟ್ಟು ಕುಡಿಬೇಕು ರೀ. ಕಟ್ಟು ಕುಡಿದ್ರೆ ಇದಾಗ.
Thank you ಮುದಿಯಪ್ಪಣ್ಣಾರ.
ಹಾಂ Thank ರೀ, thank, ನಮಸ್ಕಾರ.
ಇವತ್ತು ನಮ್ಗೆ ನಿಮ್ಮ ಹೊಲಕ್ಕೆ ಕರೆಸಿ ಉಳ್ಳಿ ಇದ್ರ ಬಗ್ಗೆ ಮಾಹಿತಿ ಹೇಳಿದ್ರಿ.
ಇರಲಿ ಇಲ್ರಿ, ನಮಸ್ಕಾರ.
ಆ kidney stones ಕರಗಬೇಕಂದ್ರೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಹೇಳಿದ್ರಿ.
ಹೇಳಿ ಇದ್ದದ್ದು ಹೇಳೋದಲ್ಲ ರೀ. ಹ್ಞೂ
ನಮ್ಮ ವೀಕ್ಷಕರಿಗೆ ನಿಮ್ಮ ಕಡೆಯಿಂದ, ನಮ್ಮ ವೀಕ್ಷಕರ ಕಡೆಯಿಂದ ನಿಮ್ಗೆ ಧನ್ಯವಾದ ಸಲ್ಲಿಸ್ತೀವಿ.
ಹಾಳು ಕರ್ದತ್ತಾರೆ. ಹ್ಞೂ ಧನ್ಯ ನಮಸ್ತೆ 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 ನಮಸ್ತೆ.
ನಮಸ್ಕಾರ, ನಮಸ್ಕಾರ ಮುದಿಯಪ್ಪಣ್ಣಾರ. ಹಾಂ, ಮತ್ತೆ ಭೇಟಿಯಾಗೋಣ.
ಮತ್ತೊಮ್ಮೆ ಭೇಟಿಯಾಗ ಭೇಟಿಯಾಗನ್ರಿ, ಭೇಟಿಯಾಗ.
ಹಾಂ, ಮತ್ತೆ ಭೇಟಿ.
ಹಾಂ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ, ಬಾಯ್ ಬಾಯ್.